ಮತದಾನಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ರಾಜ್ಯದಲ್ಲಿ ಹದಿಮೂರು ಕ್ಷೇತ್ರಗಳಿಗೆ ಮತದಾನ ಆಗುತ್ತೆ. ಹಾಗಾಗಿ ಇವತ್ತು ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳುತ್ತೆ. ನಾಳೆ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡೋದಕ್ಕೆ ಅಭ್ಯರ್ಥಿಗಳಿಗೆ ಅವಕಾಶ ಇರುತ್ತೆ. ಹಾಗಾಗಿ ಘಟಾನುಘಟಿ ನಾಯಕರು ಇವತ್ತು ಅಬ್ಬರದ ಪ್ರಚಾರದಲ್ಲಿ ಭಾಗಿಯಾಗ್ತಿದ್ದಾರೆ. ಮಂಡ್ಯ ಗೆಲುವಿಗಾಗಿ ಎಚ್ ಡಿ ಕುಮಾರಸ್ವಾಮಿ ಮತ ಶಿಕಾರಿ. ಕಲಬುರಗಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಅಬ್ಬರದ ಪ್ರಚಾರ. ಶಿಕಾರಿಪುರದಲ್ಲಿ ವಿಜಯೇಂದ್ರ ಬೃಹತ್ ಕ್ಯಾಂಪೇನ್ ಕೂಡ ನಡೆಸಲಿಕ್ಕಿದ್ದಾರೆ. ಶಿವಮೊಗ್ಗದಲ್ಲಿ ಅಲ್ಲೂ ಕೂಡ ಘಟಾನುಘಟಿ ನಾಯಕರ ಪ್ರಚಾರ ಇರುತ್ತೆ. ತುಮಕೂರಲ್ಲಿ ಸೋಮಣ್ಣ ಪರ ಬಿ ಎಸ್ ಯಡಿಯೂರಪ್ಪನವರೇ ಅಖಾಡಕ್ಕಿಳಿದಿದ್ದಾರೆ. ಕನಕಪುರದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಅಬ್ಬರದ ಪ್ರಚಾರ ನಡೆಸಲಿಕ್ಕಿದ್ದಾರೆ. ಇವತ್ತು ಬಹಿರಂಗ ಪ್ರಚಾರಕ್ಕೆ ಕೊನೆಯ ದಿನ. ಯಾರೆಲ್ಲ ಸ್ಟಾರ್ ಪ್ರಚಾರಕರಿರ್ತಾರೋ, ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡೋದಕ್ಕೆ ಯಾರೆಲ್ಲ ಘಟಾನುಘಟಿಗಳಿರ್ತಾರೋ ಅವರು ಇವತ್ತು ಸಾಯಂಕಾಲದ ಹೊತ್ತಿಗೆ ಆ ಕ್ಷೇತ್ರ ಬಿಟ್ಟು ಆಚೆ ಬರಬೇಕಾಗುತ್ತೆ. ಆರು ಗಂಟೆ ಹೊತ್ತಿಗೆ ಆ ಕ್ಷೇತ್ರದಲ್ಲಿ ಯಾರು ಕೂಡ ಇರೋದಕ್ಕಾಗಲ್ಲ ನಿಯಮಗಳ ಪ್ರಕಾರ. ಹಾಗಾಗಿ ಇವತ್ತು ಸಾಯಂಕಾಲದ ತನಕ ಅಬ್ಬರದ ಪ್ರಚಾರ ಮಾಡಿ ಎಲ್ಲರೂ ಕೂಡ ಆ ಕ್ಷೇತ್ರಗಳನ್ನ ಬಿಟ್ಟು ಆಚೆ ಬರಬೇಕು. ಬರೀ ಅಭ್ಯರ್ಥಿಗಳು ಮಾತ್ರ ನಾಳೆ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡೋದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಕೊನೆ ಕ್ಷಣದ ಈ ಪ್ರಚಾರ ಕಾರ್ಯಗಳಲ್ಲಿ ಘಟಾನುಘಟಿ ನಾಯಕರು ಭಾಗಿಯಾಗೋ ಮೂಲಕ ಕೊನೆಯ ಹಂತದ ಕಸರತ್ತನ್ನ ನಡೆಸ್ತಿದ್ದಾರೆ ಎಲ್ಲ ಪಕ್ಷದವರು. ಸದ್ಯ ಯಾವ ರೀತಿ ಪ್ರಚಾರ ಕಾರ್ಯಗಳು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದಿವೀತ್ ಮಂಡ್ಯದಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಆನೇಕಲ್ನಿಂದ ನವೀನ್ ಕೂಡ ಜಾಯಿನ್ ಆಗ್ತಿದ್ದಾರೆ. ದಿವೀತ್, ಮಂಡ್ಯ ಅಖಾಡ ಬಹಳ ಕುತೂಹಲಕಾರಿ ಅಖಾಡವಾಗಿ ಮಾರ್ಪಾಡಾಗ್ಬಿಟ್ಟಿದೆ. ಈಗ ಕೊನೆಯ ಕ್ಷಣದ ಪ್ರಚಾರ ಕಾರ್ಯಗಳು, ಬಹಿರಂಗ ಪ್ರಚಾರಕ್ಕೆ ಇವತ್ತು ಸಾಯಂಕಾಲ ತೆರೆ ಬೀಳುತ್ತಾ? ಹಾಗಾಗಿ ಯಾವ ರೀತಿ ಪ್ಲಾನಿಂಗ್ ಇದೆ, ಯಾವ ರೀತಿ ಪ್ರಚಾರ ಕಾರ್ಯಗಳು ಆಗ್ತಾ ಇದೆ?
ಖಂಡಿತವಾಗ್ಲೂ ಶ್ರುತಿ, ಗಮನಿಸ್ತಾ ಇದ್ದೀವಿ ಸಾಕಷ್ಟು ಸಂಖ್ಯೆಯಲ್ಲಿ ಅಂದ್ರೆ ಮದ್ದೂರು, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೊಪ್ಪ ಅನ್ನುವಂತ ಒಂದು ದೊಡ್ಡ ಗ್ರಾಮ. ಈ ಕೊಪ್ಪದಲ್ಲಿ ಸಾಕಷ್ಟು ಜನರು ಸೇರಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಮಂಡ್ಯದಲ್ಲಿ ಸ್ಪರ್ಧಿ ಅಭ್ಯರ್ಥಿಯಾಗಿರುವಂತಹ ಕುಮಾರಸ್ವಾಮಿ ಅವರು ಆಗಮಿಸ್ತಾರೆ. ಆಗಮಿಸಿ ಇಲ್ಲಿ ಮಾತನಾಡುವಂತ ಕೆಲಸವನ್ನ ಮಾಡ್ತಾರೆ. ಸಾಕಷ್ಟು ಜೆ ಡಿ ಎಸ್ ಅಭಿಮಾನಿಗಳು ಜೊತೆಗೆ ಬಿಜೆಪಿಯ ಅಭಿಮಾನಿಗಳು, ಕಾರ್ಯಕರ್ತರು, ಜೆ ಡಿ ಎಸ್ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಇವರೆಲ್ಲರೂ ಕೂಡ ಇಲ್ಲಿ ಈಗಾಗಲೇ ಸೇರಿರೋದು. ಇಡೀ ಸಂಪೂರ್ಣವಾಗಿ ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಜನರು ಸೇರ್ತಾ ಇದ್ದಾರೆ ಅಂದ್ರೆ ಸುಮಾರು ಹನ್ನೊಂದುವರೆಗೆ ಬರ್ತೀನಿ ಅಂತ ಹೇಳಿದ್ರು, ಸುಮಾರು ಹನ್ನೆರಡು ಗಂಟೆ ಆಗಬಹುದು ಕುಮಾರಸ್ವಾಮಿ ಬರೋಷ್ಟರಲ್ಲಿ. ಆ ಜೊತೆಗೆ ವೇದಿಕೆ ಕಾರ್ಯಕ್ರಮ ಕೂಡ ಇದೆ. ಇಲ್ಲಿ ಮಾತನಾಡ್ತಾರೆ ಕುಮಾರಸ್ವಾಮಿ. ಒಟ್ಟಲ್ಲಿ ಇವತ್ತು ಕೊನೆ ದಿನ ಆಗಿರೋದ್ರಿಂದ, ಇವತ್ತು ತೆರೆ ಬೀಳೋದ್ರಿಂದ ದೊಡ್ಡ ಮಟ್ಟದಲ್ಲೇ ಇಲ್ಲಿ ಜನ ಸೇರುವಂತ ನಿರೀಕ್ಷೆ ಇದೆ, ದೊಡ್ಡ ಮಟ್ಟದಲ್ಲೇ ಪ್ರಚಾರ ಮಾಡುವಂತ ನಿರೀಕ್ಷೆ ಇದೆ. ಈಗಾಗಲೇ ನಿನ್ನೆ ಅಷ್ಟೇ ಬೆಂಗಳೂರು ಗ್ರಾಮಾಂತರದ ಭಾಗದಲ್ಲಿ ದೇವೇಗೌಡರು, ನಿಖಿಲ್ ಕುಮಾರಸ್ವಾಮಿ ದೊಡ್ಡ ಮಟ್ಟದಲ್ಲಿ ಸಿ ಎನ್ ಮಂಜುನಾಥ್ ಪರ ಪ್ರಚಾರವನ್ನ ಮಾಡಿದ್ರು, ಡಾಕ್ಟರ್ ಪರ. ಅದೇ ರೀತಿಯಾಗಿ ಇವತ್ತು ಕುಮಾರಸ್ವಾಮಿ ಅವರು ಮಂಡ್ಯ ಭಾಗದಲ್ಲಿ ದೊಡ್ಡ ಮಟ್ಟದ ಪ್ರಚಾರವನ್ನ ಹಮ್ಮಿಕೊಂಡಿರೋದು. ಒಟ್ಟಲ್ಲಿ ಇವತ್ತಿನ ತಾರ್ಕಿಕ ಅಂತ್ಯ ಅಂದ್ರೆ ಇಲ್ಲಿ ಕೊಪ್ಪದಲ್ಲಿ ಕೊಪ್ಪದಲ್ಲಿ ಆದ ಬಳಿಕ ನಿಮಗೆ ಮಂಡ್ಯದಲ್ಲಿ ಸತತ ಒಂದು ಕಿಲೋಮೀಟರ್ ರೋಡ್ ಶೋ ಇರುತ್ತೆ. ಅಲ್ಲೂ ಕೂಡ ಒಂದು ರೋಡ್ ಶೋ ಅಂತ್ಯದಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡ್ತಾರೆ. ಒಟ್ಟಲ್ಲಿ ಸುಮಾರು ಐದರಿಂದ ಆರು ಗಂಟೆ ಒಳಗಡೆ ಕುಮಾರಸ್ವಾಮಿ ನೇತೃತ್ವದಲ್ಲಿ ವೇದಿಕೆ ಕಾರ್ಯಕ್ರಮದ ಜೊತೆಗೆ ರೋಡ್ ಶೋ ಕೂಡ ಆಗಿ ದೊಡ್ಡ ಮಟ್ಟದಲ್ಲಿ ಇವತ್ತು ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳಲಿದೆ. ಶ್ರುತಿ.
ಓಕೆ ದಿವಿತ್, ಹಾಗೆ ಸಂಪರ್ಕದಲ್ಲಿ ವಾಪಸ್ ಬರ್ತೀನಿ. ಮತ್ತೊಂದು ಕಡೆ ಆನೇಕಲ್ನಲ್ಲೂ ಕೂಡ ಇವತ್ತು ಯಾವ ರೀತಿ ಪ್ರಚಾರ ಕಾರ್ಯ ಇರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಣ. ನವೀನ್, ಬೆಂಗಳೂರು ಗ್ರಾಮಾಂತರ ಬಹಳ ಕುತೂಹಲಿ ಕುತೂಹಲಕಾರ ಕ್ಷೇತ್ರ ಆಗಿದ್ದು ಕೂಡ ಜೊತೆಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಡಿ ಕೆ ಬ್ರದರ್ಸ್ಗೆ ಟಫ್ ಕಾಂಪಿಟೇಟರ್ ಆಗಿದ್ದಾರೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಕೊನೆಯ ಕ್ಷಣದ ಪ್ರಚಾರ ಕಾರ್ಯ ಯಾವ ರೀತಿ ಸಾಗ್ತಾ ಇದೆ ಆ ಭಾಗದಲ್ಲಿ?
ಆ ಶ್ರುತಿ, ಇವತ್ತು ಬೆಳಗ್ಗೆಯಿಂದಲೂ ಕೂಡ ಬೆಂಗಳೂರು ಗ್ರಾಮಾಂತರದಲ್ಲಿ ಈಗ ಏನು ಇವತ್ತು ಕೊನೆಯ ಹಂತದ ಬಹಿರಂಗ ಪ್ರಚಾರ ಸಂಜೆ ಆರು ಗಂಟೆಗೆ ಏನು ಕೊನೆ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಮತದಾರರನ್ನ ಸೆಳೆಯುವ ಅಂತಿಮ ಹಂತದ ಕೊನೆ ಕ್ಷಣದ ಅಂತಂದ್ರೆ ಏನು ಇನ್ನು ನಾಳೆಯಿಂದ ಬರೀ ಅಭ್ಯರ್ಥಿ ಅಷ್ಟೇ ಮನೆ ಮನೆ ಹೋಗಿ ಮತ ಕೇಳುವ ಒಂದಷ್ಟು ಪ್ರಕ್ರಿಯೆ ಬಾಕಿ ಉಳಿದಿದ್ದು, ಇವತ್ತು ಬಹಿರಂಗ ಪ್ರಚಾರ ಬಹುತೇಕ ಕೊನೆಗೊಳ್ಳುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವೀಗ ದೃಶ್ಯದಲ್ಲಿ ಕೂಡ ನೋಡ್ತಾ ಇರುವಂತದ್ದು ಬೆಂಗಳೂರು ಗ್ರಾಮಾಂತರ ಏನು ಈಗಾಗಲೇ ಈ ಒಂದು ಚುನಾವಣಾ ಕಣ ಏನಿದೆ ರಾಜ್ಯದಲ್ಲೇ ಪ್ರತಿಷ್ಠಿತವಾಗಿ ಹೊರಹೊಮ್ಮುತ್ತಾ ಇದ್ದು, ಇಲ್ಲಿ ಇವತ್ತು ಶಾಸಕ ಎಂ ಕೃಷ್ಣಪ್ಪ ಹಾಗೂ ಗೊಟ್ಟಿಗೆರೆ ಮಂಜುನಾಥ್ ನೇತೃತ್ವದಲ್ಲಿ ಇವತ್ತು ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಅವರು ಬಹಿರಂಗವಾಗಿ ಚುನಾವಣಾ ಪ್ರಚಾರವನ್ನ ಕೈಗೊಂಡರು. ಜಿಗಣಿಯ ಕೈಗಾರಿಕಾ ಪ್ರದೇಶ ಆಗಿರೋದ್ರಿಂದಾಗಿ ಇಲ್ಲಿ ಸಾಕಷ್ಟು ಕೈಗಾರಿಕೋದ್ಯಮಿಗಳು ಹಾಗೂ ಕಾರ್ಮಿಕರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರೋದ್ರಿಂದಾಗಿ ಈ ಅಬ್ಬರದ ಪ್ರಚಾರವನ್ನ ನಡೆಸುವ ಮೂಲಕ ಕಾರ್ಯಕರ್ತರು ಮತ್ತು ಆ ಒಂದು ಚುನಾವಣೆಯಲ್ಲಿ ಏನು ಏನು ಬೆಂಬಲವಾಗಿ ಕೃಷ್ಣಪ್ಪನವರು ಮತ್ತೆ ಗೊಟ್ಟಿಗೆರೆ ಮಂಜುನಾಥ್ ಅವರು ನಿಂತಿದ್ರು. ಆ ಒಂದು ನಿಟ್ಟಲ್ಲಿ ಈಗ ಜಿಗಣಿಯ ಪ್ರಮುಖ ವೃತ್ತದಲ್ಲಿ ಅಂತಂದ್ರೆ ಕೈಗಾರಿಕಾ ಪ್ರದೇಶ ಇರುವಂತದ್ದು ಮತ್ತೆ ಅತಿ ಹೆಚ್ಚಿನ ಜನಸಂಖ್ಯೆ ವಾಸ ಮಾಡುವ ಈ ಒಂದು ಜಿಗಣಿ ವೃತ್ತದಲ್ಲಿ ಈಗಾಗಲೇ ಏನು ಅಬ್ಬರದ ಪ್ರಚಾರವನ್ನ ಮಾಡಿದ್ರು. ಆ ಒಂದು ಪ್ರಚಾರದ ಸಂದರ್ಭದಲ್ಲೂ ಅಷ್ಟೇ ಕೃಷ್ಣಪ್ಪನವರು ಇದು ಕನಕಪುರ ಅಲ್ಲ, ಕನಕಪುರದಲ್ಲಿ ಹೆದರಿಸಿದ ರೀತಿ ಇಲ್ಲೇನಾದ್ರೂ ಕಾರ್ಯಕರ್ತರನ್ನ ಹೆದರಿಸುವಂತ ಒಂದಷ್ಟು ಕೆಲಸಗಳಾದ್ರೆ ಇಲ್ಲಿ ಜನ ಅದಕ್ಕೆ ಬಗ್ಗೋದಿಲ್ಲ, ಕಾರ್ಯಕರ್ತರಿಗೆ ಹೆದರಿಸುವ ಒಂದಷ್ಟು ಕೆಲಸ ಆಗ್ತಿದೆ ಅಂತೇಳಿ ಕೂಡ ಆಕ್ರೋಶವನ್ನು ಹೊರಹಾಕಿದ್ರು. ಒಟ್ಟಲ್ಲಿ ಇವತ್ತು ಈ ಒಂದು ಬೆಂಗಳೂರು ಗ್ರಾಮಾಂತರ Lok Sabha ಕ್ಷೇತ್ರ ಏನಿದೆ ಇದು ಎರಡೂ ಪಕ್ಷಗಳಿಗೂ ಕೂಡ ಪ್ರತಿಷ್ಠಿತ ಕಣವಾಗಿದ್ದು, ಡಿ ಕೆ ಸುರೇಶ್ ಹಾಗೂ ಡಾಕ್ಟರ್ ಮಂಜುನಾಥ್ ನಡುವೆ ಅಬ್ಬರದ ಒಂದು ಪ್ರಚಾರಗಳು ಈಗಾಗಲೇ ನಡೆದಿದ್ದು, ಜಿಗಣಿ ಮತ್ತು ಬನ್ನೇರುಘಟ್ಟ ವ್ಯಾಪ್ತಿಯಲ್ಲಿ ಇವತ್ತು ಕೂಡ ಸಾಕಷ್ಟು ಪ್ರಚಾರ ಕಾರ್ಯಗಳು ನಡೀತದೆ. ಆ ನಿಟ್ಟಿನಲ್ಲಿ ಈಗ ಇವತ್ತು ಬೆಳಗ್ಗೆಯಿಂದಲೂ ಕೂಡ ಈ ಒಂದು ಜಿಗಣಿಯ ಪ್ರಮುಖ ರಾಜಬೀದಿಗಳಲ್ಲಿ ಏನು ಪ್ರಚಾರ ಕಾರ್ಯ ಕೈಗೊಳ್ಳಲಾಗಿತ್ತು.
Okay okay
ಈಗ ಜಿಗಣಿಯಲ್ಲಿ ಪ್ರಚಾರವನ್ನು ಕೈಗೊಂಡ ಬಳಿಕ ಬೇರೆ ಬೇರೆ ಕಡೆ ಅಂತಂದ್ರೆ ಆನೇಕಲ್ ತಾಲೂಕಿನ ವಿವಿಧೆಡೆ ಪ್ರಚಾರಕ್ಕೂ ಕೂಡ ಮುಂದಾಗಿರುವಂತದ್ದು. ಶ್ರುತಿ.
ಓಕೆ ನವೀನ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಮತ್ತೊಂದು ಕಡೆ ನಮ್ಮ ಪ್ರತಿನಿಧಿ ದಿವಿತ್ ಕೂಡ ಮಾಹಿತಿ ಕೊಡ್ತಾ ಇದ್ರು, ಧನ್ಯವಾದಗಳು.